ತಾಲಿಬಾನ್ ಆಳುವ ದೇಶ, ಗನ್ ಹಿಡಿದ ಗಾರ್ಡ್ಗಳು, ಶರಿಯಾ ಕಾನೂನು ಜಾರಿಗೆ. ಇದರ ಮಧ್ಯೆ ಇಂಡಿಯನ್ ಒಬ್ಬನು ಕಾಲಿಟ್ಟ ಕ್ಷಣ ನಡೆಯೋದು ನಿಮ್ಗೆ ನಂಬಲಿಕ್ಕೆ ಆಗಲಾರದು. ಅಫ್ಘಾನಿಸ್ತಾನದಲ್ಲಿ ಜನ ಲಿಟ್ರಲಿ ನಿಲ್ಲಿಸುತ್ತಾರೆ. ನೀವು ಇಂಡಿಯನ್, “I love Hindustan” ಎಂದು ಕೈ ಹಿಡಿದು ಮನೆಗೆ ಕರೀತಾರೆ. ಚಹಾ, ಊಟ, ಜ್ಯೂಸ್, ಗಿಫ್ಟ್ ಆಲ್ ಫ್ರೀ. Pakistan ಬಗ್ಗೆ ಕೇಳಿದ್ರೆ, ಅವರು ನಮ್ಮ ನಿಜವಾದ ಶತ್ರು, ನೀವು ಒಂದು ಕಡೆಯಿಂದ ನಾವು ಇನ್ನೊಂದು ಕಡೆಯಿಂದ ಬಡಿದ್ರೆ ಸಾಕು ಎಂದು ಹೇಳುವಷ್ಟು ಎಕ್ಸ್ಟ್ರೀಮ್ ಪ್ರೀತಿ ಇಂಡಿಯಾಗೆ. ಆದ್ರೆ ಇಸ್ಲಾಮಿಕ್ ರಾಷ್ಟ್ರ, ತಾಲಿಬಾನ್ ರೂಲ್ ಇರುವ ದೇಶ ಇಂಡಿಯನ್ನರನ್ನು ಹೇಗೆ ತಮ್ಮ ಕುಟುಂಬದಂತೆ ನೋಡ್ತಿದೆ? ಈ ಪ್ರಾಚೀನ ಡೆಸರ್ಟ್ಗಳ ಹಿಂದೆ ಒಂದು ಮರೆವಾಗಿರುವ ಸತ್ಯ ಇದೆ. ಅದು ಐದು ಸಾವಿರ ವರ್ಷ ಹಳೆಯದು. ಇಂದು ನಾವು ಕಾಲದ ಬಾಗಿಲನ್ನು ತೆಗೆಯೋಣ. ಈ ಇಂಡಿಯಾ ಅಫ್ಘಾನಿಸ್ತಾನ್ ಬ್ರದರ್ಹುಡ್ ಹೇಗೆ ಹುಟ್ಟಿತು? ಅದರ ನಿಜವಾದ ಕಥೆ ಈಗ ಶುರುವಾಗ್ತದೆ.
ಈಗಿನ ನಕ್ಷೆಗಳು, ಈಗಿನ ಗಡಿಗಳು ಎಲ್ಲ ಮರೆತುಬಿಡಿ. ಭಾರತ ಅದು ಬೇರೆ, ಅಫ್ಘಾನಿಸ್ತಾನ ಅದು ಬೇರೆ ಎಂಬ ವಿಭಜನೆ ಇವೆಲ್ಲವೂ ತುಂಬಾ ಹೊಸದು. ಸುಮಾರು ಐದು ಸಾವಿರ ವರ್ಷ ಹಿಂದೆ ಹೋಗಿದ್ದರೆ ಇಂದಿನ ಭಾರತ, Pakistan ಮತ್ತು ಅಫ್ಘಾನಿಸ್ತಾನದ ಉತ್ತರ ಭಾಗ ಇವೆಲ್ಲವೂ ಒಂದೇ ದೊಡ್ಡ ನಾಗರಿಕತೆ, ಒಂದೇ ಸಂಸ್ಕೃತಿ, ಒಂದೇ ಜನರ ವಾಸಸ್ಥಳ. ಆ ನಾಗರಿಕತೆಯ ಹೆಸರು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಥವಾ ನಮ್ಮ ಭಾಷೆಯಲ್ಲಿ ಸಿಂಧೂ ನಾಗರಿಕತೆ. ಆ ಕಾಲದ ನಾಗರಿಕತೆಯ ಮ್ಯಾಪ್ ನೋಡಿದರೆ ಭಾರತದ ಹರಪ್ಪ, ಮೊಹೆಂಜೋದಾರೋ ಮಾತ್ರವಲ್ಲ, ಅಫ್ಘಾನಿಸ್ತಾನದ ಮೋಂಡಿಗಾಕ್, ಶಾರ್ಟುಗಾಯಿ ಕೂಡ ಅದೇ ಪರಂಪರೆಯ ಭಾಗ. ಅದರ ಅರ್ಥ ಏನು ಗೊತ್ತಾ? ಇಂಡಿಯಾ ಅಫ್ಘಾನಿಸ್ತಾನ ಸಂಬಂಧ ಇಂದಿನ ರಾಜಕೀಯದಲ್ಲೂ ಇಲ್ಲ, ಧರ್ಮದಲ್ಲೂ ಇಲ್ಲ. ಅದು ನಮ್ಮ ಸಹಜ ನಾಗರಿಕತೆಯ ಬೇರುಗಳಲ್ಲಿ ಹುಟ್ಟಿದ ಸಂಬಂಧ. ಆ ಸಮಯದಲ್ಲಿ ಗಡಿ ಎನ್ನುವ ಕಲ್ಪನೆಯೇ ಇರಲಿಲ್ಲ. ಜನರು ಕೆಲಸ, ವ್ಯಾಪಾರ, ಸಂಸ್ಕೃತಿ ಎಲ್ಲವನ್ನೂ ಮುಕ್ತವಾಗಿ ಹಂಚಿಕೊಂಡರು. ಮರಳು ಬೆಟ್ಟಗಳ ನಡುವೆ ಮಸಾಲೆ, ಕಲ್ಲು, ಕಂಚು, ಧಾನ್ಯ ಎಲ್ಲವೂ ಸ್ವತಂತ್ರವಾಗಿ ವ್ಯಾಪಾರ ಮಾಡಲಾಗಿದೆ. ಅದು ಒಂದು ಮುಕ್ತ ಮತ್ತು ಸಮೃದ್ಧ ನಾಗರಿಕತೆ. ಇಂದು ಅಫ್ಘಾನಿಸ್ತಾನ ಎಂದರೆ ಯುದ್ಧ, ಗನ್, ತಾಲಿಬಾನ್ ಇವೆಲ್ಲ ನೆನಪಿಗೆ ಬರಬಹುದು. ಆದರೆ ಒಮ್ಮೆ ಅದು ಪ್ರಪಂಚದ ಪ್ರಮುಖ ಸಂಸ್ಕೃತಿ ಕೇಂದ್ರಗಳಲ್ಲಿ ಒಂದಾಗಿತ್ತು. ಒಂದೇ ಆಚರಣೆ, ಒಂದೇ ಹಬ್ಬ, ಒಂದೇ ವ್ಯಾಪಾರ ಮಾರ್ಗ, ಎಲ್ಲವೂ ಸರಾಗವಾಗಿ ಕನೆಕ್ಟೆಡ್ ಆಗಿದ್ದವು. ಇಂಡಿಯಾ ಮತ್ತು ಅಫ್ಘಾನಿಸ್ತಾನದ ಸಂಬಂಧ ಧರ್ಮದಿಂದಲೂ ಅಲ್ಲ, ರಾಜಕೀಯದಿಂದಲೂ ಅಲ್ಲ. ಅದು ಆರಂಭವಾಗಿದ್ದು ನಾಗರಿಕತೆಯೊಂದಿಗೆ.
ಇಂಡಸ್ ವ್ಯಾಲಿ ಕಾಲದಿಂದಲೇ ಭಾರತ ಮತ್ತು ಅಫ್ಘಾನಿಸ್ತಾನ ಒಂದೇ ಸಂಸ್ಕೃತಿಯ ಭಾಗ. ಅದರ ಅತಿದೊಡ್ಡ ಸಾಬೀತು ನಮ್ಮ ಮಹಾಭಾರತದಲ್ಲೇ ಇದೆ. ಹೌದು, ಮಹಾಭಾರತ. ಇದು ಕೇವಲ ಇಂಡಿಯನ್ನರ ಕಥೆಯಲ್ಲ. ಇದರ ಒಂದು ಪ್ರಮುಖ ಅಧ್ಯಾಯ ಇಂದಿನ ಅಫ್ಘಾನಿಸ್ತಾನದಲ್ಲಿ ಬರೆಯಲ್ಪಟ್ಟಿತ್ತು.
ಮಹಾಭಾರತದಲ್ಲಿ ಧೃತರಾಷ್ಟ್ರನ ಪತ್ನಿ, ಧರ್ಮನಿಷ್ಠೆ, ತ್ಯಾಗ, ಕಣ್ಣುಕಟ್ಟಿ ಪತಿವ್ರತೆಯಿಂದ ಪ್ರಸಿದ್ಧಳಾದ ಗಾಂಧಾರಿ. ಅವರ ಹೆಸರು ನಿಮಗೆ ಗೊತ್ತೇ ಇದೆ. ಆದರೆ ಗಾಂಧಾರಿ ಎಂಬ ಹೆಸರು ಎಲ್ಲಿಂದ ಬಂದದ್ದು ಗೊತ್ತಾ? ಗಾಂಧಾರಿ ಗಾಂಧಾರ ದೇಶದ ರಾಜ ಸುಬಾಲರ ಮಗಳು. ಗಾಂಧಾರ ದೇಶವೆಂದರೆ ಇಂದಿನ ಅಫ್ಘಾನಿಸ್ತಾನದ ಪ್ರಮುಖ ಭಾಗ. ಹೌದು, ಅಷ್ಟೇ ಪ್ರಸಿದ್ಧವಾದ ಕಂದಹಾರ್. ಅಂದರೆ ಮಹಾಭಾರತದಲ್ಲೇ ಭಾರತ ಮತ್ತು ಅಫ್ಘಾನಿಸ್ತಾನದ ಬಾಂಧವ್ಯ ಬರೆದಿದೆ. ಮಹಾಭಾರತದಲ್ಲಿ ಗಾಂಧಾರವನ್ನು ಸುಗಂಧದ ನಾಡು, ಫ್ರೇಗ್ರೆನ್ಸ್ ಲ್ಯಾಂಡ್ ಎಂದು ವರ್ಣಿಸುತ್ತಾರೆ. ಋಗ್ವೇದ, ಉತ್ತರ ರಾಮಾಯಣ ಎಲ್ಲ ಗ್ರಂಥಗಳಲ್ಲಿ ಈ ಪ್ರದೇಶ ಉಲ್ಲೇಖಿಸಲಾಗಿದೆ. ಅಲ್ಲಿ ಬರುವ ಜನರು ಸೈನ್ಯದಲ್ಲಿ ಶೂರರು, ವ್ಯಾಪಾರದಲ್ಲಿ ದಕ್ಷರು, ಕಲೆಯ ಸಂಸ್ಕೃತಿಯಲ್ಲಿ ಪರಿಣತರು. ಮತ್ತೊಂದು ಆಶ್ಚರ್ಯಕರ ಸಂಗತಿ, ಅಫ್ಘಾನಿಸ್ತಾನದ ಹಲವಾರು ಪರ್ವತ, ನದಿಗಳು ಮತ್ತು ಪುರಾತನ ನಗರಗಳ ಹೆಸರುಗಳು ಸಂಸ್ಕೃತ ಮೂಲದಿಂದಲೇ ಬಂದಿವೆ. ಕಾಬುಲ್, ಕುಭಾ, ನಾಣ್ವರಹಾರ್, ನಗರ್ಹಾರ, ಬಾಲ್ಖ್, ಭಾಲೇಖ. ಆ ಕಾಲದಲ್ಲಿ ಭಾರತದ ಜೋಪಾನದಲ್ಲಿ ಗಾಂಧಾರ ರಾಜಕುಟುಂಬ ಮತ್ತು ಭಾರತ ರಾಜಕುಟುಂಬಗಳು ವೈವಾಹಿಕ ಸಾಂಸ್ಕೃತಿಕ ಸಂಬಂಧಗಳಲ್ಲಿ ಕಟ್ಟಿಬೀಳುತ್ತಿದ್ದರು. ಈ ಕಾರಣಕ್ಕೆ ಮಹಾಭಾರತ ಕೇವಲ ಇಂಡಿಯಾ ಸ್ಟೋರಿ ಅಲ್ಲ, ಅದು ಭಾರತ ಅಫ್ಘಾನಿಸ್ತಾನದ ಒಕ್ಕೂಟದ ಕಥೆ. ಗಾಂಧಾರಿ ಹುಟ್ಟಿದ ನೆಲ, ಗಾಂಧಾರ ಸಂಸ್ಕೃತಿ, ಕಂದಹಾರ್ ಪ್ರದೇಶ ಇವೆಲ್ಲವೂ ಇಂದು ಅಫ್ಘಾನಿಸ್ತಾನ. ಹಾಗಾದರೆ ಭಾರತದ ಮಹಾಕಾವ್ಯದಲ್ಲೇ ಅಫ್ಘಾನಿಸ್ತಾನದ ರಕ್ತ, ಸಂಸ್ಕೃತಿ, ಪರಂಪರೆ ಸೇರಿಕೊಂಡಿದ್ದರೆ ಇಂದು ಅಫ್ಘಾನ್ಗಳು "India is our brother" ಅಂತ ಹೇಳೋದ್ರಲ್ಲಿ ಅದು ಯಾವ ಹೊಸ ಸ್ನೇಹವೂ ಅಲ್ಲ, ಅದು ಸಾವಿರಾರು ವರ್ಷಗಳ ಹಳೆಯ ಬಾಂಧವ್ಯದ ಕಂಟಿನ್ಯೂಯಿಟಿ.
ಇಂದಿನ ಅಫ್ಘಾನಿಸ್ತಾನ ನೋಡಿದ್ರೆ ಶರಿಯಾ ಕಾನೂನು, ತಾಲಿಬಾನ್ ಆಳ್ವಿಕೆ, ಯುದ್ಧಗಳು, ಗನ್ ಹಿಡಿದ ಗಾರ್ಡ್. ಆದ್ರೆ ನೀವು ನಂಬಲಿಕ್ಕಾಗೋದಿಲ್ಲ, ಸಾವಿರ ವರ್ಷಗಳ ಹಿಂದಿನ ಅಫ್ಘಾನಿಸ್ತಾನ ಹಿಂದೂ ಬೌದ್ಧ ಜ್ಞಾನ ಕೇಂದ್ರ, ಭಾರತದ ಸಂಸ್ಕೃತಿಯ ಸಹೋದರ ನಾಡು. ಹೌದು, ಶರಿಯಾ ಬರುವವರೆಗೂ ಅಫ್ಘಾನಿಸ್ತಾನದ ಮೇಲೆ ರಾಜ ಮಾಡಿದವರು ಯಾರು ಗೊತ್ತಾ? ಮೌರ್ಯರು, ಕುಶಾಣ ಸಾಮ್ರಾಜ್ಯ, ಗುಪ್ತರು, ಹಿಂದೂಶಾಹಿ ರಾಜವಂಶ, ಸಿಖ್ ಸಾಮ್ರಾಜ್ಯ. ಈ ಎಲ್ಲ ರಾಜರು ಭಾರತೀಯ ಮೂಲದವರು. ಅವರ ಸಂಸ್ಕೃತಿ ಭಾರತೀಯ, ಅವರ ದೇವರು ಭಾರತೀಯ, ಅವರ ಭಾಷೆ ಸಂಸ್ಕೃತ ಮೂಲದು, ಅವರ ಕಲೆ ಬೌದ್ಧ ಮತ್ತು ಶಿವ ಪರಂಪರೆಯದು. ಅಫ್ಘಾನಿಸ್ತಾನ ಅಂದ್ರೆ ಆಗ ಅಖಂಡ ಭಾರತ. ಬಾಮಿಯಾನ್ ಪರ್ವತಗಳಲ್ಲಿ ಇಂದಿಗೂ ಉಳಿದಿರುವ ಶಕ್ತಿಶಾಲಿ ಬೌದ್ಧ ಗುಹೆಗಳು, ಬೃಹತ್ ಬಾಮಿಯಾನ್ ಬುದ್ಧ, ಇದು ಹಿಂದೂ ಬೌದ್ಧ ನಾಡು. ಇನ್ನೊಂದು ಅಚ್ಚರಿಯ ವಿಷಯ, ಅಫ್ಘಾನ್ ಪ್ರದೇಶದಿಂದ ಶಿವನ ಚಿತ್ರಗಳು, ಲಿಂಗ ಆಕಾರದ ಕಲಾಕೃತಿಗಳು ಇವೆಲ್ಲ ಸಿಕ್ಕಿವೆ. ಅಂದ್ರೆ ತಾಲಿಬಾನ್ ಬರೋವಾಗ ಪರ್ಷಿಯನ್ ಇರ್ಲಿ, ಟರ್ಕಿಶ್ ಇರ್ಲಿ, ಅದಕ್ಕೂ ಮುಂಚೆ ಅಫ್ಘಾನಿಸ್ತಾನ ಸಂಪೂರ್ಣವಾಗಿ ಭಾರತೀಯ ಸಂಸ್ಕೃತಿಯ ವಿಸ್ತರಣೆಯಾಗಿತ್ತು. ಕಂದಹಾರ್, ಕಾಬೂಲ್, ಬಲ್ಖ್ ಇಂದು ಇವು ಇಸ್ಲಾಮಿಕ್ ನಗರಗಳಂತೆ ಕಾಣಬಹುದು. ಆದರೆ ಅವರ ಮೂಲ ಹೆಸರು ಸಂಸ್ಕೃತ ಮೂಲದು. ಕಾಬೂಲ್ ಕುಭಾ, ನಾನ್ಗರ್ಹಾರ್ ನಗರಹಾರ, ಬಲ್ಕ್, ಭಾಲೇಕ್, ಜಬೂಲ್, ಜಬ್ಲಾ, ಪಂಜಶೀರ್, ಪಂಚಶೀರ್. ಹಾಗಾದ್ರೆ ನಾವೇನ್ ಹೇಳಬಹುದು? ತಾಲಿಬಾನ್ ಬರೋ ಮೊದಲು ಅಫ್ಘಾನಿಸ್ತಾನ ನೂರಾರು ವರ್ಷಗಳ ಕಾಲ ಭಾರತೀಯ ಸಂಸ್ಕೃತಿ, ಭಾರತೀಯ ರಾಜರು, ಭಾರತೀಯ ಪರಂಪರೆಯ ನಾಡು. ಇದು ಭೌಗೋಳಿಕ ಪ್ರತ್ಯೇಕತೆಯಲ್ಲ, ಇದು ಒಂದೇ ಜನರ ಕುಟುಂಬ, ಒಂದೇ ನಾಗರಿಕತೆಗೆ ಸೇರಿದ ಎರಡು ಮನೆಗಳು. ಇದರಿಂದಲೇ ಇಂದಿನ ಅಫ್ಘಾನ್ ಜನರು ಇಂಡಿಯನ್ನರನ್ನ ನೋಡಿದಾಗ ಅವರ ಕಣ್ಣು ಹೊಳೆಯುತ್ತದೆ, ಅವರ ಹೃದಯದಲ್ಲಿ ಸಂತೋಷ್ ಬರುತ್ತದೆ. ಅವರ ಮಾತು, ನೀವು ನಮ್ಮ ಅಣ್ಣಂದಿರ ಜನ, ನಮ್ಮ ಹಳೇ ಕುಟುಂಬ. ಈ ಬಾಂಡ್ ಯುದ್ಧಗಳು ಮುರಿಸಲಾರದು. ಇದು ನಾಗರಿಕತೆಯ ಡಿಎನ್ಎಯಲ್ಲಿ ಇದ್ದ ಬಾಂಡ್. ಆದರೆ ಒಂದು ಟರ್ನಿಂಗ್ ಪಾಯಿಂಟ್ ಬಂತು. ಅದು ಅಫ್ಘಾನಿಸ್ತಾನದ ಭವಿಷ್ಯವನ್ನೇ ತಲೆಕೆಳಗಾಯಿಸಿತು. ಅದು ಸಾವಿರದ ಎಂಟುನೂರ ತೊಂಬತ್ತ ಮೂರು. ಅದೇ ಕಾರಣದಿಂದ ಪಾಕಿಸ್ತಾನದ ಮೇಲೆ ಅವರ ಕೋಪ ಮತ್ತು ಭಾರತದ ಮೇಲೆ ಅವರ ಪ್ರೀತಿ ಇನ್ನೂ ಮೂರು ಪಟ್ಟು ಹೆಚ್ಚಾಯಿತು.
ನೀವು ಯಾವ ಅಫ್ಘಾನ್ ವ್ಯಕ್ತಿಯನ್ನು ಕೇಳಿದ್ರೂ ಪಾಕಿಸ್ತಾನ ಬಗ್ಗೆ ಅವರು ಹೇಳೋದೊಂದು ಮಾತು: ಪಾಕಿಸ್ತಾನ ನಮ್ಮ ನಿಜವಾದ ಶತ್ರು. ಇದು ಧರ್ಮದ ಜಗಳ ಅಲ್ಲ, ಇದು ರಾಜಕೀಯ ಜಗಳವೂ ಅಲ್ಲ, ಇದು ರಕ್ತ, ಭೂಮಿ, ಗುರುತಿನ ಮೇಲೆ ನಡೆದ ಕದನ. ಈ ದ್ವೇಷದ ಮೂಲಕ್ಕೆ ಹೋಗೋಕೆ ನಾವು ಹದಿನೆಂಟುನೂರ ತೊಂಬತ್ಮೂರಕ್ಕೆ ಹೋಗಬೇಕು. ಆ ವರ್ಷದಲ್ಲಿ ಅಫ್ಘಾನಿಸ್ತಾನಕ್ಕೂ ಬ್ರಿಟಿಷ್ ಭಾರತಕ್ಕೂ ಮಧ್ಯೆ ಒಂದು ಸಣ್ಣ ಮಾತುಕತೆ. ಆದರೆ ಅದೇ ಮಾತುಕತೆ ಪಶ್ತೂನ್ ಜನಾಂಗದ ಭವಿಷ್ಯವನ್ನೇ ನಾಶ ಮಾಡಿತು. ಆ ಮಾತುಕತೆ ಡುರ್ಯಾಂಡ್ ಲೈನ್ ಅಗ್ರಿಮೆಂಟ್. ಬ್ರಿಟಿಷ್ ಅಧಿಕಾರಿಯಾದ ಮಾರ್ಟಿಮರ್ ಡುರ್ಯಾಂಡ್ ಅಫ್ಘಾನಿ ರಾಜ ಅಬ್ದುರ್ ರೆಹಮಾನ್ ಖಾನ್ ಬಳಿ ಒಬ್ಬ ಒಪ್ಪಂದ ತಂದ. ಗಡಿಯನ್ನೊಂದು ರಚಿಸುವ ಯೋಚನೆ, ಅಂದರೆ ಭಾರತ ಅಫ್ಘಾನ್ ಗಡಿ. ಆದರೆ ಸಮಸ್ಯೆ ಏನು ಗೊತ್ತಾ? ಈ ಗಡಿ ಪಶ್ತೂನ್ ಜನರ ಹೃದಯದಲ್ಲೇ ಕತ್ತರಿ ಹಾಯಿಸಿದಂತೆ. ಗಡಿಯ ಈ ಕಡೆ ಪಶ್ತೂನ್, ಗಡಿಯ ಆ ಕಡೆ ಪಶ್ತೂನ್. ಅವರ ಮನೆ ಒಂದೇ, ಕುಟುಂಬ ಒಂದೇ, ಭಾಷೆ ಒಂದೇ. ಆದರೂ ಅವರನ್ನು ಎರಡು ದೇಶಗಳಲ್ಲಿ ಬಲವಂತವಾಗಿ ಹಂಚಿಬಿಟ್ಟರು. ಇದು ಪಶ್ತೂನ್ ಜನರಿಗೆ ನಮ್ಮನ್ನು ನಮ್ಮದೇ ದೇಶದಿಂದ ಕತ್ತರಿಸಿ ಹೊರ ಹಾಕಿದರು ಎಂಬಂತೆ ನೋವಾಯಿತು. ಆಗಿನಿಂದಲೇ ಪಶ್ತೂನ್ ಜನರು ಪಾಕಿಸ್ತಾನ ಎನ್ನುವ ಕಲ್ಪನೆಯನ್ನು ಅಂಗೀಕರಿಸಲಿಲ್ಲ. ಹತ್ತೊಂಬತ್ತು ನೂರ ನಲವತ್ತೇಳು ಪಾಕಿಸ್ತಾನ ಪ್ರತ್ಯೇಕ ದೇಶವಾಯಿತು. ಆದರೂ ಅಫ್ಘಾನಿಸ್ತಾನ ಹೇಳಿದ್ದು, ಈ ಡುರ್ಯಾಂಡ್ ಲೈನ್ ಒಪ್ಪಂದ ಅಮಾನ್ಯ, ಈ ಭೂಮಿ ಐತಿಹಾಸಿಕವಾಗಿ ನಮ್ಮದು. ಅದರ ಪರಿಣಾಮ ಇಂದಿಗೂ ಅಫ್ಘಾನಿಸ್ತಾನ ಪಾಕಿಸ್ತಾನದ ಉತ್ತರ ಪಶ್ಚಿಮ ಗಡಿ ಖೈಬರ್ ಪಖ್ತುನ್ಖ್ವಾ ಅನ್ನು ಔಪಚಾರಿಕವಾಗಿ ಒಪ್ಪಲೇ ಇಲ್ಲ. ಇವರ ಸಂಕಟ ಇನ್ನೂ ಬಲವಾಗಿದ್ದು ಪಾಕಿಸ್ತಾನವು ಆ ಪ್ರದೇಶದ ಪಶ್ತೂನ್ಗಳ ಮೇಲೆ ತುಂಬಾ ವರ್ಷಗಳ ಕಾಲ ನಿಗ್ರಹ ತೋರಿಸಿದ ಕಾರಣ. ಇದರಿಂದ ಏನಾಯಿತು ಗೊತ್ತಾ? ಪಶ್ತೂನ್ ಜನರು, ಅಫ್ಘಾನಿಗಳು, ಸ್ಥಳೀಯ ಬುಡಕಟ್ಟುಗಳು ಎಲ್ಲರಲ್ಲೂ ಒಂದು ಭಾವನೆ ಬಂತು: ಪಾಕಿಸ್ತಾನ ನಮ್ಮ ಭೂಮಿಯನ್ನು ಕದ್ದುಕೊಂಡಿದೆ. ಈ ದ್ವೇಷ ಹಾಗೆ ಡೀಪನ್ ಆಗುತ್ತಾ ಬಂತು. ಪಾಕಿಸ್ತಾನ ಅಫ್ಘಾನಿಸ್ತಾನದ ಪರ್ಮನೆಂಟ್ ಎನಿಮಿಯಾಗಿ ಬಿಟ್ಟಿತು. ಇದರ ಮತ್ತೊಂದು ಸೈಡ್ ಎಫೆಕ್ಟ್, ಅವರು ಭಾರತವನ್ನು ನೋಡಿದ್ರು ತಮ್ಮ ಮಿತ್ರ ಎಂದು. ಯಾಕೆ? ಯಾಕೆಂದರೆ ಭಾರತ ಪಾಕಿಸ್ತಾನದ ವಿರುದ್ಧ ನಿಂತಿದ್ದ ಏಕೈಕ ದೊಡ್ಡ ಶಕ್ತಿ. ಅಫ್ಘಾನಿಸ್ತಾನಕ್ಕೆ ಅನಿಸೋದು, ನಮ್ಮ ಶತ್ರುವಿನ ಶತ್ರು ನಮ್ಮ ಮಿತ್ರ. ಅಫ್ಘಾನ್ ಜನರು ಯಾವಾಗಲೂ ಇಂಡಿಯನ್ಸ್ ನೋಡಿದಾಗ ಅವರ ಮುಖದಲ್ಲಿ ಜೆನ್ಯುವಿನ್ ಸ್ಮೈಲ್ ಮುಗಿದು ಹೋಗೋದಿಲ್ಲ.
ಅವರಿಗೆ ನಾವು ಪಾಕಿಸ್ತಾನ್ಸ್ ಒಪೋಸಿಟ್, ಅಂದರೆ ವಿಶ್ವಾಸಾರ್ಹ, ಶಾಂತಿಪ್ರಿಯ, ಮನುಷ್ಯತ್ವದ ದೇಶ. ಅದು ಡುರಾಂಡ್ ಲೈನ್ನಿಂದ ಶುರುವಾದ ದ್ವೇಷ ಇಂದು ನೂರ ಮೂವತ್ತು ವರ್ಷಗಳ ನಂತರವೂ ಅವರ ಹೃದಯದಲ್ಲಿ ಅದು ಹಾಗೆಯೇ ಜೀವಂತ. ಇದರಿಂದ ಮುಂದಿನ ಪ್ರಶ್ನೆ ಹುಟ್ಟೋದು, ಈ ಇಂಡಿಯಾ ಅಫ್ಘಾನಿಸ್ತಾನ್ ಬಾಂಡನ್ನು ಯಾರು ಇನ್ನಷ್ಟು ಬಲಪಡಿಸಿದರು? ಅದರ ಉತ್ತರ ಬಾಲಿವುಡ್.
ಅಫ್ಘಾನಿಸ್ತಾನ ಮತ್ತು ಭಾರತದ ಸ್ನೇಹ ಇದು ಕೇವಲ ರಾಜಕೀಯ, ಇತಿಹಾಸ, ನಾಗರಿಕತೆಯ ಬಾಂಡಲ್ಲ. ಈ ಕಥೆಯಲ್ಲಿ ಒಂದು ಎಮೋಷನಲ್ ಬ್ರಿಡ್ಜ್ ಇದೆ, ಅದು ಬಾಲಿವುಡ್. ಹೌದು, ಬಾಲಿವುಡ್. ನಾವು ಚಿಂತಿಸೋದಕ್ಕೂ ಸಾಧ್ಯ ಇಲ್ಲ ಬಾಲಿವುಡ್ ಅಫ್ಘಾನಿಸ್ತಾನದಲ್ಲಿ ಎಷ್ಟು ದೊಡ್ಡದು ಅಂತ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಏಯ್ಟೀಸ್, ನೈಂಟೀಸ್, ಅರ್ಲಿ ಟೂ ತೌಸಂಡ್ಸ್ನಲ್ಲಿ ಅಫ್ಘಾನಿಸ್ತಾನದಲ್ಲಿ ಬಾಲಿವುಡ್ ಲಿಟ್ರಲಿ ಮತ್ತಿನ ಕ್ರೇಜ್. ಅಫ್ಘಾನ್ ಜನರ ಮನೆಗಳಿಗೆ ಹೋಗಿದ್ರೆ ಗೋಡೆಗಳ ಮೇಲೆ ಪೋಸ್ಟರ್ಸ್, ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್, ಅಕ್ಷಯ್ ಕುಮಾರ್, ಸಲ್ಮಾನ್ ಖಾನ್. ಅಷ್ಟೇ ಅಲ್ಲ, ಕಂದಹಾರ್, ಕಾಬೂಲ್ ಬೀದಿಗಳಲ್ಲಿ ಮಕ್ಕಳು ಸಲ್ಮಾನ್ ಖಾನ್ ತೆರೆನಾಮ್ ಸ್ಟೈಲ್ ಹೇರ್ಕಟ್ ಇಟ್ಕೊಂಡು ಓಡಾಡ್ತಾರೆ. ಅವರ ಮನೆಗಳಲ್ಲಿ ಕಭಿ ಖುಷಿ ಕಭಿ ಗಮ್, ದಿಲ್ ವಾಲೆ, ಖುದಾಗವಾ ಹಾಡುಗಳು ಕಾಲಭರ್ತಿನಂತೆ ಲೂಪ್ ಆಗಿ ಕೇಳಿಸುತ್ತವೆ. ನೈನ್ಟೀನ್ ನೈಂಟಿ ಟೂನಲ್ಲಿ ಅಮಿತಾಬ್ ಬಚ್ಚನ್ ಖುದಾಗವಾ ಸಿನಿಮಾ ಶೂಟಿಂಗಿಗೆ ಅಫ್ಘಾನಿಸ್ತಾನಕ್ಕೆ ಹೋದಾಗ ನಡೆಯುವುದು ಹಿಸ್ಟ್ರಿ ಲೆವೆಲ್ ಕ್ರೇಜ್. ತಾಲಿಬಾನ್ ಮತ್ತು ಅಫ್ಘಾನ್ ಮಿಲಿಟೆಂಟ್ಗಳು ಒಂದು ದಿನ ಯುದ್ಧ ನಿಲ್ಲಿಸಿದರು. ಹೌದು, ಒಂದು ಸಿನಿಮಾ ಶೂಟಿಂಗಾಗಿ ಯುದ್ಧವನ್ನು ರದ್ದು ಮಾಡಿದ ದೇಶ ಪ್ರಪಂಚದಲ್ಲಿ ಅಫ್ಘಾನಿಸ್ತಾನ ಮಾತ್ರ. ಅಷ್ಟೇ ಅಲ್ಲ, ಅಫ್ಘಾನ್ ಸರ್ಕಾರ ಅವರ ಸುರಕ್ಷತೆಗೆ ಅರ್ಧ ಏರ್ ಫೋರ್ಸ್ ವ್ಯವಸ್ಥೆ ಮಾಡಿದ್ರು. ಅಮಿತಾಬ್ ಬಚ್ಚನ್ ಅಲ್ಲಿ ಲಿಟ್ರಲಿ ರಾಷ್ಟ್ರಪತಿ ಮಟ್ಟದ ವಿಐಪಿ ಸೆಕ್ಯೂರಿಟಿ ಪಡೆದರು. ಇಷ್ಟೊಂದು ಲೆವೆಲ್ ಪ್ರೀತಿ ಓನ್ಲಿ ಫಾರ್ ಇಂಡಿಯಾ. ಕಬೀರ್ ಖಾನ್, ಬಜರಂಗಿ ಭಾಯಿಜಾನ್, ಏಕ್ ಥಾ ಟೈಗರ್ ನಿರ್ದೇಶಕ, ಒಮ್ಮೆ ಡಾಕ್ಯುಮೆಂಟರಿ ಶೂಟಿಂಗ್ಗೆ ಅಫ್ಘಾನಿಸ್ತಾನಕ್ಕೆ ಹೋದ್ರು. ಅವರು ಹೆಲಿಕಾಪ್ಟರ್ನಲ್ಲಿ ಇಳಿದಾಗ ಒಬ್ಬ ಮುಜಾಹಿದೀನ್ ಯೋಧ ಗನ್ ಲೋಡ್ ಮಾಡಿ ಕಬೀರ್ ಖಾನ್ ಕಡೆ ನಡೆದ. ಅವರಿಗೆ ಆಲ್ಮೋಸ್ಟ್ ಲೈಫ್ ಎಂಡ್ ಫೀಲಿಂಗ್. ಆ ಸಮಯದಲ್ಲಿ ಕಬೀರ್ ಖಾನ್ ನಿಧಾನವಾಗಿ ಹೇಳಿದ್ರು, "I am Indian." ಮುಂದೇನಾಯ್ತು ಗೊತ್ತಾ? ಅವನು ಸಡನ್ ಫ್ರೀಸ್ ಆಗಿ ಅವರ ಮುಖದಲ್ಲಿ ಬಿಗ್ಗೆಸ್ಟ್ ಸ್ಮೈಲ್ ಬಂತು ಮತ್ತು ಅವನು ಗನ್ ಡೌನ್ ಮಾಡಿ ಜೋರಾಗಿ ಹಾಡೋ ಶುರು ಮಾಡ್ತಾನೆ, "ಮೇರೆ ಸಪ್ನೋಂ ಕಿ ರಾಣಿ ಕಬ್ ಆಯೇಗಿ ತು." ಕಬೀರ್ ಖಾನ್ literally shock and emotion mix ಆಗಿ ಆಲ್ಮೋಸ್ಟ್ ಅಳುವ ಹಂತಕ್ಕೆ. ಅವನು ಹೇಳಿದ್ರು, "You Indian, Hindustan friend, welcome." ಇಷ್ಟೊಂದು ಪ್ಯೂರ್ ಲವ್ ಅವರಲ್ಲಿ ಇಂಡಿಯಾ ಬಗ್ಗೆ. ಯುದ್ಧದ ನಡುವೆ, ಬಾಂಬ್ ಸದ್ದುಗಳ ನಡುವೆ ಬಾಲಿವುಡ್ ಸಿನಿಮಾ ಅವರಿಗೆ ಒಂದು ಹೋಪ್, ಒಂದು ಸ್ಮೈಲ್, ಒಂದು ಬಿಡುಗಡೆ. ಅಫ್ಘಾನ್ ಜನರು ಹೇಳ್ತಾರೆ, ಬಾಲಿವುಡ್ ನಮ್ಮನ್ನು ಜೀವಂತವಾಗಿರಿಸಿತು, ಅದು ನಮ್ಮನ್ನು ಗುಣಪಡಿಸಿತು. ಅದರ ಕಾರಣಕ್ಕೆ ಇಂದಿಗೂ ಕೂಡ ತಾಲಿಬಾನ್ ಗನ್ ಹಿಡಿದುಕೊಂಡವರು ಕೂಡ ಅಕ್ಷಯ್ ಕುಮಾರ್ ಟಿ ಶರ್ಟ್ ಹಾಕೊಂಡಿರೋದು ನೋಡ್ಬೋದು.
ಬಾಲಿವುಡ್ ಅಫ್ಘಾನ್ ಜನರ ಹೃದಯ ಗೆದ್ದಿದ್ರೆ, ಕ್ರಿಕೆಟು ಅವರ ಭಾವನೆ ಗೆದ್ದ ಕ್ರೀಡೆ. ಕ್ರಿಕೆಟ್ ಅಂದ್ರೆ ಅವರ ಕನಸು, ಅವರ ಹೆಮ್ಮೆ, ಅವರ ನ್ಯಾಷನಲ್ ಹೋಪ್. ಆದರೆ ನಾವು ಟುಡೇ ನೋಡ್ತಿರುವ ರಶೀದ್ ಖಾನ್, ನಬಿ, ಗುರ್ಬಾಜ್ ಇವ್ರು ನಿಂತಿರೋ ಸ್ಟೇಜ್ ಹಿಂದೆ ಒಂದು ದೊಡ್ಡ ನೆರಳು ಇದೆ, ಅದು ಇಂಡಿಯಾ.
ಟ್ವೆಂಟಿ ಟ್ವೆಂಟಿ ಒನ್ದಲ್ಲಿ ತಾಲಿಬಾನ್ ಕಾಬೂಲ್ ಕಬಳಿಸಿದ ನಂತರ ಅಫ್ಘಾನ್ ಕ್ರಿಕೆಟ್ ಲಿಟ್ರಲಿ ಕೊಲ್ಯಾಪ್ಸ್ ಆಗ್ತಿತ್ತು. ಫಾರಿನ್ ಫಂಡಿಂಗ್ ನಿಲ್ಲಿತ್ತು, ಟ್ರೈನಿಂಗ್ ಕ್ಯಾಂಪ್ಸ್ ಮುಚ್ಚಿತು, ಸ್ಯಾಲರೀಸ್ ಕ್ಯಾನ್ಸಲ್, ಪ್ಲೇಯರ್ಸ್ಗೆ ಪ್ರಾಕ್ಟೀಸ್ ಗ್ರೌಂಡ್ ಇಲ್ಲ, ಫ್ಯೂಚರ್ ಟೂರ್ಸ್ ಡೌಟ್ಫುಲ್ಲು. ಅವರ ಡ್ರೀಮ್ ಸ್ಪೋರ್ಟ್ ನಿಮ್ಮ ಕಣ್ಣೆದುರೇ ಕುಸಿಯೋದಕ್ಕೆ ಬರೋ ಹಾಗೆ. ಅಫ್ಘಾನ್ ಟೀಮ್ನ ಫ್ಯೂಚರ್ ಡಾರ್ಕ್ ಆಗಿ ಕಾಣ್ತಿತ್ತು. ಆದರೆ ಆಗ ಒಂದು ದೇಶ ಬಂದು ನಿಂತಿದ್ದು, ಅದೇ ಭಾರತ. ಭಾರತ ಮಧ್ಯಪ್ರವೇಶಿಸುತ್ತೆ, ನಿಮ್ಮ ಕ್ರಿಕೆಟ್ ಸಾಯುವುದಿಲ್ಲ ಅಂತ. ಬಿಸಿಸಿಐ ಮತ್ತು ಭಾರತ ಸರ್ಕಾರ ನೇರವಾಗಿ ಮುಂದೆ ಬಂದು ಹೇಳಿದ್ರು, ನಿಮ್ಮ ಕ್ರಿಕೆಟ್ ನಮ್ಮ ಕ್ರಿಕೆಟ್, ಇದು ನಿಲ್ಲುವುದಿಲ್ಲ, ನಾವಿದ್ದೇವಲ್ಲ. ಇಂಡಿಯಾ ಮಾಡಿದ್ದ ಕೆಲಸಗಳು ಮೈಂಡ್ ಬ್ಲೋಯಿಂಗ್. ಒಂದು, ಗ್ರೇಟರ್ ನೋಯ್ಡಾ ಸ್ಟೇಡಿಯಂ. ಭಾರತ ತನ್ನ ಸ್ವಂತ ಸ್ಟೇಡಿಯಂ ಶಹೀದ್ ವಿಜಯ್ ಸಿಂಗ್ ಪಥಿಕ್ ಸ್ಟೇಡಿಯಂ ನೋಯ್ಡಾ ಅನ್ನು ಅಫ್ಘಾನ್ ತಂಡಕ್ಕೆ ಹೋಮ್ ಗ್ರೌಂಡ್ ಆಗಿ ಕೊಟ್ಟಿತ್ತು. ಹೌದು, ಅಫ್ಘಾನ್ ರಾಷ್ಟ್ರೀಯ ತಂಡ ಒಂದೇ ಸಮಯದಲ್ಲಿ ಭಾರತದ ನೆಲ ತನ್ನ ಮನೆ ಮಾಡಿತ್ತು. ಎರಡು, ಒನ್ ಮಿಲಿಯನ್ ಡಾಲರ್ ಅನುದಾನ B C C I to Afghan Cricket Board, one million dollar ಸಹಾಯ. ಈ ಸಹಾಯ ಲಿಟ್ರಲಿ ಅವರ ಕ್ರಿಕೆಟನ್ನು ಬದುಕಿಸಿತು. ಮೂರು, ಕಂದಹಾರ್ ಕ್ರಿಕೆಟ್ ಸ್ಟೇಡಿಯಂ. ಭಾರತ ಅಸಿಸ್ಟ್ ಮಾಡಿ ಕಂದಹಾರ್ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣಕ್ಕೆ ಬೃಹತ್ ನೆರವು ನೀಡಿತು. ನಾಲ್ಕು, training facilities. Afghan top players ಆದ ರಶೀದ್ ಖಾನ್, ನಬಿ, ಶಪೂರ್, ನಜೀಬ್ ಇವರೆಲ್ಲರೂ ಇಂಡಿಯನ್ ಗ್ರೌಂಡ್ಸ್ನಲ್ಲಿ ಟ್ರೈನಿಂಗು, ಎಕ್ಸ್ಪೋಜರ್ ಪಡೆದಿದ್ದಾರೆ. ಕ್ರಿಕೆಟ್ ಅನಲಿಸ್ಟ್ ಹೇಳ್ತಾರೆ, ಭಾರತ ತನ್ನ ಬಾಗಿಲು ತೆರೆದಿದ್ದರಿಂದಲೇ ಅಫ್ಘಾನಿಸ್ತಾನ ವಿಶ್ವದರ್ಜೆಯ ರಾಷ್ಟ್ರವಾಯಿತು. ತಾಲಿಬಾನ್ನ ಆಶ್ಚರ್ಯ ಹೇಳಿಕೆ. ತಾಲಿಬಾನ್ ಅಧಿಕಾರಕ್ಕೆ ಬಂದ ನಂತರವೂ ಅವರು ಪಬ್ಲಿಕ್ ಸ್ಟೇಟ್ಮೆಂಟ್ ನೀಡಿದರು, ಭಾರತವು ಯಾವುದೇ ರಾಷ್ಟ್ರಕ್ಕಿಂತ ಹೆಚ್ಚಾಗಿ ಅಫ್ಘಾನ್ ಕ್ರಿಕೆಟ್ ಅನ್ನು ಬೆಂಬಲಿಸಿದೆ, We appreciate India ಅಂತ. ಯುದ್ಧ, ರಾಜಕಾರಣ, ಸಿದ್ಧಾಂತ ಎಲ್ಲವನ್ನೂ ಮೀರಿ ಕ್ರಿಕೆಟ್ ಒಂದು ಸೇತುವೆಯನ್ನು ಸೃಷ್ಟಿಸಿತು. Why cricket bond is emotional. Afghan ಜನರಿಗೆ ಕ್ರಿಕೆಟ್ ಅಂದ್ರೆ ಕೇವಲ ಆಟ ಅಲ್ಲ, ಅದು ಅವರ ಭರವಸೆ, ಅವರ ಎಸ್ಕೇಪ್, ಅವರ ಗುರುತು, their reason to smile. Bharat ಆ ಕನಸನ್ನು ಉಳಿಸಿತು. ಅದರ ಕಾರಣಕ್ಕೆ ಅಫ್ಘಾನ್ ಜನರ ಹೇಳ್ತಾರೆ, ಭಾರತ ನಮಗೆ ಸಹಾಯ ಮಾಡಿಲ್ಲ, ಭಾರತ ನಮ್ಮನ್ನು ಉಳಿಸಿತು. ಈ ಬಾಂಡು ಬಾಲಿವುಡ್, ಹಿಸ್ಟ್ರಿ, ಕಲ್ಚರಿನಷ್ಟು ಬಲಪಡಿಸಿದ ಬಾಂಡ್.
ಭಾರತ ಅಫ್ಘಾನಿಸ್ತಾನ ಸ್ನೇಹ ಇದು ಕೇವಲ ಇತಿಹಾಸದ ಸಂಪರ್ಕವಲ್ಲ, ಬಾಲಿವುಡ್ ಕ್ರೇಜ್ ಅಲ್ಲ, ಕ್ರಿಕೆಟ್ ಬಾಂಡ್ ಮಾತ್ರವೂ ಅಲ್ಲ. ಈ ಸ್ನೇಹದ ನಿಜವಾದ ಬ್ಯಾಕ್ಬೋನ್ ಹ್ಯುಮ್ಯಾನಿಟಿ, ಮನುಷ್ಯತ್ವ. ಯಾಕೆಂದ್ರೆ ಒಂದು ದೇಶದ ಗ್ರೇಟ್ನೆಸ್ ಅದು ಎಷ್ಟು ದೊಡ್ಡದು ಅನ್ನೋದಲ್ಲ, ಅದು ಎಷ್ಟು ಕೊಡುವುದರಲ್ಲಿ ಇರುತ್ತದೆ. ಅಫ್ಘಾನಿಸ್ತಾನ ದಶಕಗಳ ಕಾಲ ಯುದ್ಧ, ಬಡತನ, ಬಾಂಬ್ ಬ್ಲಾಸ್ಟ್, ಹಸಿವು ಇವುಗಳ ಮಧ್ಯೆ ಬದುಕಿದ ದೇಶ. ಆದ್ರೆ ಈ ಕಠಿಣ ಸಮಯದಲ್ಲಿ ಯಾರು ಜೊತೆ ನಿಂತ್ರು ಗೊತ್ತಾ? ಚೈನಾ ಅಲ್ಲ, ಅಮೆರಿಕ ಅಲ್ಲ, ಯುರೋಪ್ ಅಲ್ಲ,
India. ಅಫ್ಘಾನಿಸ್ತಾನದ ಮಕ್ಕಳು ಯುದ್ಧದಿಂದ, ಕ್ಷಾಮದಿಂದ, ರೋಗಗಳಿಂದ ಅಸಹಾಯವಾಗಿ ಸಾವನ್ನಪ್ಪುತ್ತಿದ್ದ ವೇಳೆಯಲ್ಲಿ ಭಾರತ ಅಲ್ಲಿ ಕಟ್ಟಿತು Indira Gandhi Institute of Child Health, ಅಫ್ಘಾನಿಸ್ತಾನದ ಅತಿ ದೊಡ್ಡ ಮಕ್ಕಳ ಆಸ್ಪತ್ರೆ. ಅಲ್ಲಿ ಇಂದು ಕೂಡ ಸಾವಿರಾರು ಮಕ್ಕಳ ಜೀವ ಉಳಿಯೋದಕ್ಕೆ ಕಾರಣ India. Hundred clinics and health centers, ಗರ್ಭಿಣಿಯರಿಗೆ ಚಿಕಿತ್ಸೆ, emergency care, vaccination, free medicine ಇವೆಲ್ಲ ಭಾರತದ ನೆರವಿನಿಂದ. ಕಾಬೂಲ್ನಲ್ಲಿ ಪ್ರಪಂಚಕ್ಕೆ ಸಿಂಬಲ್ ಆಗಿರುವ ಅತ್ಯಂತ ಸುಂದರ ಪಾರ್ಲಿಮೆಂಟ್ ಬಿಲ್ಡಿಂಗ್ ಇದೆ. ಕಟ್ಟಡದ ಮುಂದೆ ದೊಡ್ಡ ಅಕ್ಷರಗಳಲ್ಲಿ ಬರಹ, "A gift from the people of India." Bharat ಈ ಕಟ್ಟಡ ನಿರ್ಮಾಣಕ್ಕೆ ತೊಂಬತ್ತು ಮಿಲಿಯನ್ ಡಾಲರ್ಸ್ ಖರ್ಚು ಮಾಡಿತು. ಅಫ್ಘಾನಿಗಳು ಇದನ್ನ ಭಾರತದಿಂದ ಬರುವ ಲೈಟ್ ಆಫ್ ಡೆಮಾಕ್ರಸಿ ಎಂದು ಕರೀತಾರೆ. ಹೆರಾಟ್ ಪ್ರಾಂತ್ಯದಲ್ಲಿ ಭಾರತ ನಿರ್ಮಿಸಿದ ಸಲ್ಮಾ ಡ್ಯಾಮ್ ಅಲ್ಲಿ ಲಕ್ಷಾಂತರ ಜನರಿಗೆ ನೀರು, ಕೃಷಿ ಮತ್ತು ವಿದ್ಯುತ್ ನೀಡುತ್ತದೆ. ಈ ಡ್ಯಾಮ್ ನಿಜವಾಗಿಯೂ ಅಫ್ಘಾನಿಸ್ತಾನದ ಲೈಫ್ ಲೈನ್. ಅಫ್ಘಾನ್ ಜನರ ಮಾತಿನಲ್ಲಿ, ಭಾರತ ನಮಗೆ ನೀರು ಕೊಟ್ಟಿತು, Water is life. Bharat ಎರಡು ನೂರಕ್ಕಿಂತ ಹೆಚ್ಚು ರೋಡ್ಸ್ ನಿರ್ಮಿಸಿತು, ವಿದ್ಯುತ್ ಪ್ರಸರಣ ಮಾರ್ಗಗಳು ಹಾಕಿತು, ಉಪಕೇಂದ್ರಗಳನ್ನು ಸ್ಥಾಪಿತ ಮಾಡಿತು, ಆಂಬ್ಯುಲೆನ್ಸಸ್, ಎಮರ್ಜೆನ್ಸಿ ವೆಹಿಕಲ್ಸ್ ಗಿಫ್ಟ್ ಮಾಡಿತು. Schools, shelters, bridges, all India funded. ಸಂಪೂರ್ಣ ಸಹಾಯ ಮೂರು ಬಿಲಿಯನ್ ಡಾಲರ್ಗಳು. ಹೌದು, ಮೂರು ಬಿಲಿಯನ್. ಅದು ಸಾಲ ಅಲ್ಲ, ಅದು ಪೊಲಿಟಿಕಲ್ ಟ್ರ್ಯಾಪಿಂಗ್ ಅಲ್ಲ, ಅದು pure friendship, pure help. Taliban take over ಬಳಿಕ ಜಗತ್ತಿನ ಆಲ್ಮೋಸ್ಟ್ ಎಲ್ಲಾ ದೇಶಗಳು ಅಫ್ಘಾನಿಸ್ತಾನಕ್ಕೆ ಸಹಾಯ ನಿಲ್ಲಿಸಿದ್ರು. ಯುಎಸ್ ಇಲ್ಲ, ಚೈನಾ ಇಲ್ಲ, Pakistan ಕೇವಲ ರಾಜಕೀಯ ನಾಟಕ. ಆದ್ರೆ ಭಾರತ ಯಾವ ಪಾಲಿಟಿಕ್ಸ್ ನೋಡ್ಲಿಲ್ಲ, ಯಾವ ಐಡಿಯಾಲಜಿ ನೋಡ್ಲಿಲ್ಲ. ಭಾರತ ಸೆಂಡ್ ಮಾಡಿತು ಐವತ್ತು ಸಾವಿರ ಮೆಟ್ರಿಕ್ ಟನ್ ಗೋಧಿ, ಮಕ್ಕಳಿಗಾಗಿ ವೈದ್ಯಕೀಯ ಕಿಟ್ಗಳು, ವಿಮೆನ್ ಹೆಲ್ತ್ ಸಪ್ಲೈಸ್, ಕೋವಿಡ್ ಲಸಿಕೆಗಳು, ತುರ್ತು ಆಹಾರ. ವಿಡಿಯೋಗಳು ವೈರಲ್ ಆಗಿದ್ವು. ಅಫ್ಘಾನ್ ಮಕ್ಕಳು ಇಂಡಿಯನ್ ಗೋಧಿ ತೆಗೆದುಕೊಂಡು ನಗುತ್ತಿರುವರು. ಒಬ್ಬ ಮಹಿಳೆ ಹೇಳಿದ್ವು, ಜಗತ್ತು ನಮ್ಮನ್ನು ನಿರ್ಲಕ್ಷಿಸಿತು, ಆದ್ರೆ ಭಾರತ ಹಾಗೆ ಮಾಡ್ಲಿಲ್ಲ. ಈ ಒಂದು ಸೆಂಟೆನ್ಸ್ ಇನಫ್ ಅಫ್ಘಾನ್ ಜನರಿಗೆ ಭಾರತ ಎಂದರೆ ಏನು ಅನ್ನೋದಕ್ಕೆ. Why Afghans love India? ಯಾಕೆಂದ್ರೆ ಭಾರತ ಅವರ ಮೇಲೆ ಎಂದಿಗೂ ಆಕ್ರಮಣ ಮಾಡಿಲ್ಲ. ಭಾರತ ಅವರನ್ನು ಎಂದಿಗೂ ಶೋಷಣೆ ಮಾಡಿಲ್ಲ.
ಭಾರತ ಸಹಾಯ ಮಾಡಿತು, ಕೊಟ್ಟಿತು, ಅಷ್ಟೇ. ಜಗತ್ತು ಅವರನ್ನು ಕೈಬಿಟ್ಟಾಗ ಭಾರತ ಮಾನವೀಯತೆಯನ್ನು ಪ್ರದರ್ಶಿಸಿತು. ಇದರ ಕಾರಣಕ್ಕೆ ಅಫ್ಘಾನ್ ಜನರ ಹೃದಯದಲ್ಲಿ ಇಂಡಿಯಾಗೆ ಒಂದು ಸ್ಪೆಷಲ್ ಸ್ಥಾನ, ಒಬ್ಬ ಬೆಸ್ಟ್ ಫ್ರೆಂಡ್, ಒಬ್ಬ ಹಿರಿಯ ಅಣ್ಣ, ಒಬ್ಬ ಪ್ರೊಟೆಕ್ಟರ್.
ಅಫ್ಘಾನಿಸ್ತಾನ ಮತ್ತು ಭಾರತದ ನಡುವಿನ ಈ ಸ್ನೇಹ ಇದು ಹೊಸದು ಅಲ್ಲ. ಇದು ಐದು ಸಾವಿರ ವರ್ಷ ಹಳೆಯ ಬಾಂಡ್. ಇತಿಹಾಸ, ಸಂಸ್ಕೃತಿ, ಬಾಲಿವುಡ್, ಕ್ರಿಕೆಟ್ ಮತ್ತು ಭಾರತ ತೋರಿಸಿದ ಮನುಷ್ಯತ್ವ, ಇವೆಲ್ಲ ಸೇರಿ ಇಂದು ಅಫ್ಘಾನ್ ಜನರ ಹೃದಯದಲ್ಲಿ ಇಂಡಿಯಾಗೆ ಸ್ಪೆಷಲ್ ಸ್ಥಾನ ಕೊಟ್ಟಿದೆ. ರಾಜಕೀಯ ಬದಲಾಗಿದೆ, ಸರ್ಕಾರ ಬದಲಾಗಿದೆ, ಅದೇ ಈ ಸ್ನೇಹ ಎಂದಿಗೂ ಬದಲಾಗೋದಿಲ್ಲ. ನಿಮ್ಮ ಒಪಿನಿಯನ್ ಏನು? ಇಂಡಿಯಾ ಅಫ್ಘಾನಿಸ್ತಾನ್ ಬಾಂಡ್ ಫ್ಯೂಚರ್ನಲ್ಲಿ ಇನ್ನೂ ಗಟ್ಟಿಯಾಗುತ್ತದಾ? ಕಮೆಂಟ್ಸಲ್ಲಿ ಹೇಳಿ. ಮತ್ತೆ ಇಂತಹ ಸ್ಟೋರೀಸ್ ಬೇಕಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.